ಈ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬೀದಿನಲ್ಲಿ ಹರಾಜು ಮಾಡಿರ್ತಕ್ಕಂಥ ಸರ್ಕಾರ ಪೆನ್ ಡ್ರೈವ್ನಲ್ಲಿ ಇರ್ಬೋದು. ನಾವು ಯಾರನ್ನೇ ರಕ್ಷಣೆ ಮಾಡಿ ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮಾಡಿಲ್ಲ. ಯಾರನ್ನೂ ರಕ್ಷಣೆ ಮಾಡೋದು ಬೇಕಾಗಿಲ್ಲ. ತಪ್ಪಿತಸ್ಥರನ್ನ ನೇಣಿಗೆ ಹಾಕಲಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ಏನೂ ತಪ್ಪು ಮಾಡಿದಂಥ ಹೆಣ್ಣು ಮಕ್ಕಳ ಬೆತ್ತಲೆ ಚಿತ್ರಗಳನ್ನು ಈ ಸಾರ್ವಜನಿಕವಾಗಿ ಯೂಟ್ಯೂಬ್ನಲ್ಲಿ ಇರ್ಬೋದು, ಇದರಲ್ಲಿ ಬಿಡುಗಡೆ ಮಾಡಿ ಇವರ ಮಾನ ಮರ್ಯಾದೆ ಹರಾಜು ಹಾಕಿದ್ದಾರೆ. ಅಲ್ಲ, ಈ ದೌರ್ಜನ್ಯದ ವಿರುದ್ಧ ನಾವು ಇವತ್ತಿನ ದಿವಸ ಮಾಡ್ತಾ ಇರ್ತಕ್ಕಂಥದ್ದು. ಸಾಕ್ಷ್ಯಾಧಾರಗಳಿದ್ದರೆ ಒದಗಿಸಲಿ, ಕೋರ್ಟ್ ಮೂಲಕ ನ್ಯಾಯಾಂಗದ ಮೂಲಕ ಅವರಿಗೆ ಶಿಕ್ಷೆ ವಿಧಿಸಲಿ, ಬೇಡ ಅಂತ ಹೇಳೋದಿಲ್ಲ. ಈ ಥರ ದೌರ್ಜನ್ಯ ಮಾಡಿ ಹೆಣ್ಣುಮಕ್ಕಳ ಮಾನ ಮರ್ಯಾದೆ ಹರಾಜಾಕಿ ಸರ್ಕಾರವನ್ನು ಉಳಿಸ್ಕೋಬೇಕು ಅಂತ ಅನ್ನೋದು ಅವಶ್ಯಕತೆ ಏನಿದೆ ಡಿ.ಕೆ. ಶಿವಕುಮಾರ್ ಅವರಿಗೆ? ದೇವರಾಜೇಗೌಡರನ್ನ ರಾತ್ರಿ ರಾತ್ರಿ ಬಂಧಿಸಿದ್ದಾರೆ. ಅವನು ಪತ್ರಿಕೆಯಲ್ಲಿ ಮಾಧ್ಯಮದ ಮೂಲಕ ಎಲ್ಲ ಚಾನೆಲ್ಗಳಲ್ಲೂ ಹೇಳಿಕೆಯನ್ನು ಕೊಟ್ಟಿದ್ದಾನೆ ದೇವರಾಜೇಗೌಡ. ಅವನು ಹೇಡಿಯಾಗಿದ್ದರೆ ಅಷ್ಟೊಂದು ಹೇಳಿಕೆ ಕೊಡೋಕ್ಕಾಗ್ತಾಯಿತ್ತಾ? ಆ ಮಹಿಳೆಯ ವಿರುದ್ಧ ಏಪ್ರಿಲ್ ತಿಂಗಳಿನಲ್ಲಿ ಇದರಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕಿದ್ದಾನೆ. ನನಗೆ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ. ಹಾಗಾದರೆ ಏಕೆ
Tej Kumar farm equipment business ಮಾಡಿ ವರ್ಷಕ್ಕೆ 25 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇಮಾರಲ್ ಆ್ಯಕ್ಟ್ ಪ್ರಕಾರ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ? ಇವಾಗ ದೇವರಾಜೇಗೌಡರನ್ನ ರಾತ್ರೋರಾತ್ರಿ ಬಂಧಿಸುವಂಥ ಅವಶ್ಯಕತೆ ಏನಿದೆ? ನಮ್ಮ ವಿಷಯಗಳನ್ನು ಬಟ್ಟ ಬಯಲು ಮಾಡ್ತಾನೆ ಡಿ.ಕೆ. ಶಿವಕುಮಾರ್ ಅವರ ಏನಿದೆ ಆಡಿಯೋ ಇದಿದೆ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕನೇ ಹೇಳಿಕೆ ಕೊಟ್ಟಿದ್ದ. ಅದನ್ನು ಮಾಡಬಾರ್ದು, ಅದನ್ನು ತಡಿಬೇಕು ಅನ್ನೋ ದುರುದ್ದೇಶದಿಂದ ಅವ್ರನ್ನ ಬಂಧನ ಮಾಡಿದ್ದಾರೆ. ಈ ಥರ ಹಿಟ್ಲರ್ ಸರ್ಕಾರದ ವಿರುದ್ಧ ರೀತಿಯಲ್ಲಿ ರಾಜಕೀಯ ಮಾಡೋದು ಹೊರಟಿದ್ರೆ ಇದು ಪ್ರಜಾಪ್ರಭುತ್ವನ ಇಲ್ವಾ? ಈ ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು ಸಾರ್ವಜನಿಕ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಇದರ ಮೂಲಕ ಸಂದೇಶ ಕೊಡ್ತಾ ಇದ್ದೀವಿ, ಹಿಟ್ಲರ್ ರಾಜಕಾರಣ ನಡೆಯುವುದಿಲ್ಲ, ಇದು ಪ್ರಜಾಪ್ರಭುತ್ವ. ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಏನಾದರೂ ಒಂದು ಪ್ರಜಾಪ್ರಭುತ್ವವಾಗಿ ಉಳಿದಿರ್ತಕ್ಕಂಥ ರಾಜ್ಯ ಇದ್ದರೆ ಅದು ಕರ್ನಾಟಕ ರಾಜ್ಯ ಮಾತ್ರ. ಈ ರಾಜ್ಯದ ರಾಜಕಾರಣವನ್ನು ಹಾಳು ಮಾಡಬೇಡಿ. ನಿಮ್ಮಂಥವ್ರು ಈ ನಮ್ಮ ಶಾಸಕರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಇಂಥವ್ರನ್ನೆಲ್ಲ ಜೇಬಿನಲ್ಲಿ ಇಟ್ಕೊಂಡು ಇವ್ರ ಇತಿಹಾಸ ಏನು ಅನ್ನೋದು ನಿಮಗೂ ಗೊತ್ತಿದೆ. ನೀವು ಹತ್ರನೂ ಸೇರಿಸಬಾರ್ದು ಅಂಥವ್ರನ್ನ, ನಿಮ್ಮ ಮನೆ ಮೆಟ್ಲತ್ತಿಸ್ಬಾರ್ದು. ಅಂಥವ್ರುಗಳನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾಯಿದ್ರು. ನೀವೆಂಥ ಸಜ್ಜನರೇ? ಸಜ್ಜನರಾಗಿದ್ದರೆ ಅಂಥ ರಾಜಕಾರಣಿಗಳಿಗೆ ಅವಕಾಶನೇ ಕೊಡ್ತಿರ್ಲಿಲ್ಲ. ಅದರಿಂದ ದಯಮಾಡಿ ಇನ್ನು ಮುಂದಾದರೂ ಇಂಥ ರಾಜಕಾರಣ ಮಾಡಬೇಡಿ. ಸಜ್ಜನ ರಾಜಕಾರಣಿಗಳು ಈ ರಾಜ್ಯದಲ್ಲಿ ಬೆಳೀಲಿ, ಈ ಪ್ರಜಾಪ್ರಭುತ್ವ ಉಳಿಯಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಮಾಡಿದ್ದೀವಿ.
ಸರ್, ಈಗ sir sir sir
ಅದು ಅಯ್ಯೋ ನಮ್ಮ ಅದಕ್ಕೇನೆ ಅವ್ರ ಚಾರಿತ್ರ್ಯದ ಬಗ್ಗೆ ಅವ್ರು ತಿಳ್ಕೊಳ್ಳಿ, ನಾವೇನು ಇದು ಮಾಡೋದಿಲ್ಲ.
sir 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 ಅಲ್ಲ, ಈಗ HDK ವಿರುದ್ಧವಾಗಿ ಒಂದಷ್ಟು ಜನ ಮಹಿಳೆಯರು ದೂರು ಕೊಡೋದಕ್ಕೆ ಮುಂದೆ ಬರ್ತಾರೆ.
ಬರಲಿ ಬರಲಿ ಪಾಪ
ಪ್ರಜ್ವಲ್ ರೀತಿ ಅವರು ಕೂಡ ದೌರ್ಜನ್ಯ ಎಸಗಿದ್ದಾರೆ ಅಂತ ಶಾಸಕರು ಹೇಳಿರೋದು, ಮದ್ದೂರು ಶಾಸಕರು.
ಕೊಡಲಿ. ಯಾರ ಮೇಲೂ ಇವಾಗ ಇದೇನು ಅಂದರೆ ಯಾರು ಅವ್ರ ಮೇಲೂ ಕೊಡ್ಬೋದು, ನಾಳೆ ಒಂದು ಅಷ್ಟು ಜನ ಮಹಿಳೆಯರಿಂದ ಕೊಡಿಸ್ಬೋದು. ಅದು ಆವಾಗ ಏನು ಮಾಡ್ತಾರೆ? ಇದು ದಿನೇ ನಡೆದು ಈ ರಾಜಕೀಯ ರಾಡಿಯನ್ನು ಮಾಡುವಂಥ ಒಂದು ಕಾರ್ಯಕ್ಕೆ ಇವ್ರು ಹೋಗ್ತಾ ಇದ್ದಾರೆ. ಇದೆಲ್ಲ ಒಳ್ಳೆಯದಲ್ಲ. ಎಲ್ಲರೂ ಏನು ಸಜ್ಜನರೆಲ್ಲ, ಇವ್ರ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಅದರಿಂದ ಪ್ರತಿಯೊಬ್ಬರ ಇತಿಹಾಸವನ್ನು ಕೆದಕ್ತಾ ಹೋದರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ನಾವು ಯಾರನ್ನೂ ಕೂಡ ಸಜ್ಜನರನ್ನು ಹುಡುಕೋದೇ ಕಷ್ಟ ಆಗ್ತದೆ. ಅದರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಇದು ಮಾಡಿ ಜನರ ಮನಸ್ಥಿತಿಯನ್ನು ಹಾಳು ಮಾಡೋದು ಬೇಡ. ಈ ಕೇಸನ್ನು ಇದರಿಂದ SITಯಿಂದ ತೆಗೆದು CBI ಕೊಡಲಿ, ತನಿಖೆ ಮಾಡಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಲಿ. ನಾವೇನು ಬೇಡ ಅಂತ ಹೇಳೋದಿಲ್ಲ. ಅವ್ರ ಮೇಲಿದ್ರೂ ಕೊಡಲಿ, CBI ಕೊಡಲಿ, ಬೇಗ ಕುಮಾರಸ್ವಾಮಿ ಅವ್ರ ಮೇಲೂ ಇದ್ದರೆ ಕೊಡಲಿ, ಸಾಕ್ಷ್ಯಾಧಾರ ಇದ್ದರೆ ಕೊಡಲಿ, ಬೇಡ ಅಂತ ಹೇಳೋದಿಲ್ಲ. ಇದನ್ನು ಈ ಥರ ಮಾಡಿ ನಮ್ಮ ರಾಜ್ಯದ ಹೆಣ್ಣುಮಕ್ಕಳನ್ನ ಮಾನ ಮರ್ಯಾದೆ ಹರಾಜು ಹಾಕೋದನ್ನು ದಯಮಾಡಿ ನಿಲ್ಲಿಸಿ ಅಂತೇಳಿ ಅವರಲ್ಲಿ ವಿನಯವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಸರ್ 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 ಪರಿಷತ್ ಚುನಾವಣೆಯಲ್ಲಿ ಒಂದೇ ಒಂದು ಕ್ಷೇತ್ರ ಅಷ್ಟೇ ಕೊಟ್ಟಿದ್ದಾರೆ. ಇದು ಏನು ಅನ್ಸುತ್ತೆ ಸರ್ ನಿಮಗೆ? ಇವತ್ತೇನು ಸಭೆ ಕರೆದಿದ್ದಾರಂತೆ ಕುಮಾರಸ್ವಾಮಿ ಅವರು?
ಅದು ಪಕ್ಷದ ವರಿಷ್ಠರು ತೆಗೆದುಕೊಂಡಿರುವಂಥ ತೀರ್ಮಾನ. ಆ ತೀರ್ಮಾನವನ್ನು ನಾವು ಇದು ಮಾಡೋದಕ್ಕೆ ನಮಗೆ ಅಧಿಕಾರ ಇಲ್ಲ. ಅವ್ರು ಏನು ತೀರ್ಮಾನ ತಗೊಂಡಿದ್ರು, ದೇವೇಗೌಡರು ಮತ್ತು ಮೋದಿಜಿಯವರು, ಅಮಿತ್ ಶಾ ಅವರು ಏನು ತೀರ್ಮಾನ ತಗೊಂಡಿದ್ದಾರೋ ಅವ್ರ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ.
ಮಂಡ್ಯ ನಾಯಕರು ಸಭೆ ಕರೆದಿದ್ದಾರೆ ಸರ್ ಇವತ್ತು.
ಕರೆದಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡೋಕೆ ಕರೆದಿದ್ದಾರೆ. ಅವರು ಅದನ್ನು ಅನುಮೋದಿಸ್ತಾರೆ ಅಷ್ಟೇ ನಮ್ಮವರೆಲ್ಲ.
Okay
Thank you.
thank you sir, thank you.